ెస్యో నీడ తాయి స్వీట్ సిక్స్టీ వయస్సు హో మనస్సు హుచ్చుకోడి హుచ్చుకోడి మనస్సు హార వయస్సు మాత మాతి నగ మరుగే ಕವನ ನಿನ್ನ ಕಂಡ ಕನ್ನಡಿಯಲ್ಲಿ ಕಂಡ ನನ್ನ ರೂಪ ನಗೆಯ ಕಂದ ಮೋಡಿಯಲ್ಲಿ ನನಗೆ ತನ್ನ ಜೀವ ನಿನ್ನ ತುಂಡ ಹೂನಗೆ ಅಂತ ನನ್ನ ತುಂಡ ಹೂನಗೆ ಅನ್ನೋದು ನನಗೆ ಗೊತ್ತಿದೆ ಇತರ ರೊಮ್ಯಾಂಟಿಕ್ ಹಾಡುಗಳ ಸೋನೆ ಮಳೆ ಇದ್ರೆ ಒಂದು ಮುಂಜಾವಿನಲ್ಲಿ ಶ್ರುತಿ ಹಿಡಿದು ಸುರಿಯುತ್ತಿತ್ತು ಅದಕ್ಕೆ ಹಿಮ್ಮೇಳವನೇ ಸೋಸಿ ಬಹ ಸುಳಿಗಾಳಿ ತೆಂಗು ಗರಿಗಳ ನಡುವೆ ನುಸುಳುತ್ತಿತ್ತು ಸೋತ ಸುರಿ ತಿಕ್ಕೂ ಟೈಮ್ ತಿಕ್ಕಿದಾಗೆ ಹಾಡುಗಳು ಸಿಟ್ರೆ ಹಾಡುಗಳು ಸುರಿ ಮಳೆ ಬೇಕು ಎಂದರೆ ಎಲ್ಲೂ ಹುಡುಕ್ತೀನಿ ನಾನು ಎಲ್ಲೂ ಹುಡುಕ್ಬೇಡ ಎಲ್ಲೋ ಹುಡುಕಿ ಇಲ್ಲದೇವನ ಕಲ್ಲು ಮಣ್ಣುಗಳ ಗುಡಿಗೊಳಗೆ ಇಲ್ಲೇ ಇರುವ ಪ್ರೀತಿ ಗುರುತಿ ಸದಾ ಛಾಯಾ ಸುಮಿತಾ ಪ್ರೀತಿ ಸ್ನೇಹಗಳನ್ನ ಈ ಹಾಡುಗಳೊಟ್ಟಿಗೆ ಹೀಗೆ ಗುರುತಿಸಿಕೊಂಡಿದ್ದೀವಿ ಎಂಥ ರಸಗಳಿಗೆ ಅಲ್ವಾ